ರಾಷ್ಟ್ರೀಯ ವಿಜ್ಞಾನ ದಿನ. ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಗುರುವೃಂದವೇ ಹಾಗೂ ಸಹೋದರ ಸಹೋದರಿಯರೇ ಎಂದು ಭಾಷಣ ಆಗಿದ್ದಲ್ಲಿ ಪ್ರಥಮವಾಗಿ ಸಂಬೋಧಿಸಿ. ಪ್ರಬಂಧ ಆಗಿದ್ದಲ್ಲಿ ಪೀಠಿಕೆ, ಪ್ರಸ್ತಾ ವಿಷಯ ವಿವರಣೆ, ಪ್ರಸ್ತಾವನೆ ಎಂದು ಬರೆಯಿರಿ. ವಿಜ್ಞಾನ ಎಂದರೇನು? ಸತ್ಯಾಂಶಗಳ ಬಗೆಗಿನ ಕ್ರಮಬದ್ಧವಾದ ಅಧ್ಯಯನವೇ ವಿಜ್ಞಾನ. ಸೃಷ್ಟಿಯ ರಹಸ್ಯ, ಅಚ್ಚರಿ, ಬೆರಗು, ಜ್ಞಾನದೊಳಗಿನ ವಿಶೇಷಣವೇ ವಿಜ್ಞಾನವಾಗಿದೆ. ಇಂದು ವಿಜ್ಞಾನವು ಎಲ್ಲಾ ಕ್ಷೇತ್ರದಲ್ಲಿಯೂ ಮುಂಚೂಣಿಯಲ್ಲಿದೆ. ಬಾಹ್ಯಾಕಾಶ, ಕೃಷಿ, ಶಿಕ್ಷಣ, ತಂತ್ರಜ್ಞಾನ, ವೈದ್ಯಕೀಯ, ಸೇನೆ, ರಾಜಕೀಯ, ಇಡೀ ಪರಿಸರ ಅಷ್ಟೇ ಏಕೆ, ನಾವು ದಿನನಿತ್ಯ ಬಳಸುವ ವಸ್ತುಗಳ ಆವಿಷ್ಕಾರವೂ ವಿಜ್ಞಾನದ ಕೊಡುಗೆಯಾಗಿದೆ. ಜನಸಾಮಾನ್ಯರಲ್ಲಿ ವಿಜ್ಞಾನ ಹಾಸುಹೊಕ್ಕಾಗಿದೆ. ಅಷ್ಟೇ ಏಕೆ, ದೇವರು ಸೃಷ್ಟಿಸಿದ ರೂಪವನ್ನೇ ಬದಲಿಸುವ ಶಕ್ತಿ ಬಂದಿದೆ. ವಿಜ್ಞಾನ ತಂತ್ರಜ್ಞಾನದಿಂದ ಲಿಂಗ ಪರಿವರ್ತನೆ, ಪ್ಲಾಸ್ಟಿಕ್ ಸರ್ಜರಿ ಒಂದಾ ಎರಡಾ? ಮಕ್ಕಳಲ್ಲಿ ಪ್ರಶ್ನೆ ಕೇಳುವ ಮನೋಭಾವನೆ ಇದ್ದಲ್ಲಿ ವಿಜ್ಞಾನಿಯಾಗುವುದು ಖಂಡಿತವಾಗಿಯೂ ಸಾಧ್ಯ. ವಿಜ್ಞಾನಕ್ಕೆ ಬೆಳಕು ಆದ ಸಿ ವಿ ರಾಮನ್ನರು ಭಾರತಕ್ಕೆ ಮೊದಲ ಬಾರಿಗೆ ನೊಬೆಲ್ ಪಾರಿತೋಷಕ ತಂದುಕೊಟ್ಟರು. ಹತ್ತೊಂಬತ್ ನೂರ ಇಪ್ಪತ್ತೆಂಟು ಫೆಬ್ರವರಿ ಇಪ್ಪತ್ತೆಂಟು ರಾಮನ್ನರ ಬದುಕಿನಲ್ಲಿ ಒಂದು ಮಹತ್ತರವಾದ ದಿನ. ಹಲವು ದಿನಗಳ ಪ್ರಯತ್ನದ ಫಲ ನೀಡಿದ ಸುದಿನ. ಅಂದೇ ಅವರು ರಾಮನ್ ಪರಿಣಾಮವನ್ನ ಕಂಡುಹಿಡಿದರು. ಬೆಳಕಿನ ಗುಣಗಳ ಬಗ್ಗೆ ಬೆಳಕು ಚೆಲ್ಲಿದ ಈ ಮಹತ್ತರ ಸಂಶೋಧನೆಯು ಹೆಚ್ಚಿನ ಆವಿಷ್ಕಾರಗಳಿಗೆ ಕಾರಣವಾಯಿತು. ಈ ದಿನದ ಸವಿ ನೆನಪಿಗಾಗಿ ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೆಂಟರನ್ನ ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಆಚರಿಸುತ್ತೇವೆ. ಇವರ ರಾಮನ್ ಪರಿಣಾಮವು ನಮ್ಮ ದೇಶದ ಕೀರ್ತಿಯನ್ನ ಹೆಚ್ಚಿಸಿದೆ. ಭೌತವಿಜ್ಞಾನಿ ಚಂದ್ರಶೇಖರ್ ವೆಂಕಟರಾಮನ್ನರು ನವೆಂಬರ್ ಏಳು ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ತಮಿಳುನಾಡಿನ ತಿರುಚನಾಪಳ್ಳಿಯಲ್ಲಿ ಜನಿಸಿದರು. ಚುರುಕು ಬುದ್ಧಿ ಮತ್ತು ಅಪಾರ ನೆನಪಿನ ಶಕ್ತಿ ಹೊಂದಿದ್ದರು. ಶಿಕ್ಷಕರಿಗೆ ನೆಚ್ಚಿನ ಶಿಷ್ಯರಾಗಿದ್ದರು. ಹನ್ನೆರಡನೇ ವಯಸ್ಸಿನಲ್ಲಿ ಮೆಟ್ರಿಕ್ಯುಲೇಷನ್ ಮುಗಿಸಿದರು. ಹದಿನಾರನೇ ವಯಸ್ಸಿನಲ್ಲಿ ಮದ್ರಾಸಿನ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಸ್ನಾತಕ ಹದಿನಾರನೇ ವಯಸ್ಸಿನಲ್ಲಿ ಮದ್ರಾಸಿನ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಸ್ನಾತಕ ಪದವಿಯನ್ನ, ಹದಿನೆಂಟನೇ ವಯಸ್ಸಿನಲ್ಲಿ ಸ್ನಾತಕೋತ್ತರ ಪದವಿಯನ್ನ ಮುಗಿಸಿದರು. ಹತ್ತೊಂಬತ್ ನೂರ ಏಳರಲ್ಲಿ ಭಾರತೀಯ ಸಿವಿಲ್ ಸರ್ವಿಸಸ್ ಪರೀಕ್ಷೆ ಪಾಸು ಮಾಡಿದರು. ಕಲ್ಕತ್ತಾದಲ್ಲಿ ಡೆಪ್ಯೂಟಿ ಅಕೌಂಟೆಂಟ್ ಜನರಲ್ ಆಗಿ ಕೆಲ ಕಾರ್ಯ ಕಾರ್ಯನಿರ್ವಹಿಸಿದರು.
ಕಲ್ಕತ್ತಾದಲ್ಲಿ ವಿಶ್ವವಿದ್ಯಾಲಯ ಪ್ರಾರಂಭವಾದಾಗ ಭೌತಶಾಸ್ತ್ರ ಪ್ರಾಧ್ಯಾಪಕರಾಗಿ ಸೇರಿಕೊಂಡರು. ಕಲ್ಕತ್ತಾದಲ್ಲಿ ಒಬ್ಬ Bengali doctor Indian Association for the Cultivation of Science ಎಂಬ ಖಾಸಗಿ ಸಂಶೋಧನಾ ಸಂಸ್ಥೆಗಳನ್ನ ಸ್ಥಾಪಿಸಿದರು. ಅಲ್ಲಿಗೆ ರಾಮನ್ನರು ಭೇಟಿ ನೀಡುತ್ತಿದ್ದರು. ಅಲ್ಲಿ ಅವರು ಸದಾ ಪ್ರಯೋಗ ಮತ್ತು ಸಂಶೋಧನೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳುತ್ತಿದ್ದರು. ಇವರು ಸಂಶೋಧನೆ ನಡೆಸುವಾಗ ವಿದ್ಯಾರ್ಥಿಗಳು ಆಸಕ್ತಿಯಿಂದ ಇವರನ್ನ ಸುತ್ತುವರಿಯುತ್ತಿದ್ದರು. ರಾಮನ್ನರ ಸಾಧನೆಯನ್ನ ಗುರುತಿಸಿ ನೈಟ್ಹುಡ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತರಲ್ಲಿ ನಡೆದ ಭಾರತೀಯ ವಿಜ್ಞಾನ ಸಮಾವೇಶಕ್ಕೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಹತ್ತೊಂಬತ್ ನೂರ ಮೂವತ್ತರಲ್ಲಿ ನೊಬೆಲ್ ಪಾರಿತೋಷಕ ನೀಡಲಾಯಿತು. ನೊಬೆಲ್ ಗಳಿಸಿದ ಏಷ್ಯಾ ಖಂಡದ ಮೊದಲ ಭಾರತೀಯ ವಿಜ್ಞಾನಿ ಇವರಾಗಿದ್ದಾರೆ. ಭಾರತೀಯ ಸಂಗೀತ ವಾದ್ಯಗಳಾದ ತಬಲ, ಮೃದಂಗ ಮುಂತಾದವುಗಳ ಹೊರಡುವ ಧ್ವನಿಗಳ ಬಗ್ಗೆ ಅಧ್ಯಯನ ನಡೆಸಿದರು. ಹತ್ತೊಂಬತ್ ನೂರ ಮೂವತ್ನಾಲ್ಕರಲ್ಲಿ ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯ ಸಹಾಯಕ ನಿರ್ದೇಶಕರಾದರು. ಅದು ಅಲ್ಲಿಯವರೆಗೆ ಕೇವಲ ಇಂಗ್ಲಿಷರಿಗೆ ಮೀಸಲಾಗಿರುವ ಸ್ಥಾನವಾಗಿತ್ತು. ಭಾರತ ಪ್ರಗತಿಯನ್ನ ಸಾಧಿಸಬೇಕಾದರೆ ವಿಜ್ಞಾನಿಗಳಿಗೆ ಸದಾವಕಾಶ ಹಾಗೂ ಸಂಶೋಧನೆ ನಡೆಸುವ ಅನುಕೂಲಗಳು ಸಿಗಬೇಕು ಅಂದಾಗ ಮಾತ್ರ ಸಾಧ್ಯ ಎಂದು ಭಾವಿಸಿದ್ದರು. ನಂತರ ಭಾರತದಲ್ಲಿ ಹತ್ತೊಂಬತ್ ನೂರ ಮೂವತ್ತ್ ಮೂರರಲ್ಲಿ ಇಂಡಿಯನ್ ಅಕಾಡೆಮಿ ಆಫ್ ಸೈನ್ಸ್ ಸ್ಥಾಪಿಸಿದರು. ಇದೇ ಮುಂದೆ ಹತ್ತೊಂಬತ್ ನೂರ ನಲವತ್ತೆಂಟರಲ್ಲಿ ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಆಗಿ ಪರಿವರ್ತನೆಗೊಂಡಿತು. ಯುವ ಸಂಶೋಧಕರೊಂದಿಗೆ ಕುಳಿತು ತಮ್ಮ ಅನುಭವಗಳನ್ನ ಹಂಚಿಕೊಳ್ಳುತ್ತಿದ್ದರು. ಸಂಶೋಧನೆಗಳನ್ನ ಕೈಗೊಳ್ಳುವಂತೆ ಪ್ರೇರೇಪಿಸಲಾಗುತ್ತಿತ್ತು. ಕೈಯಲ್ಲಿ ಪುಸ್ತಕ ಹಿಡಿದು ಓದುತ್ತಲೇ ರಾಮನ್ನರು ಹೃದಯಾಘಾತದಿಂದ ತಮ್ಮ ಎಂಬತ್ತೆರಡನೇ ವಯಸ್ಸಿನಲ್ಲಿ ನಿಧನ ಹೊಂದಿದರು. ಪಾಯಿಂಟ್ಸ್ ವೈಸ್ ಹೇಳ್ತಾ ಬಂದ್ರೆ ನೆನಪಿಟ್ಟುಕೊಳ್ಳಲು ಸುಲಭವಾಗುತ್ತದೆ ಎಂದು ಈ ರೀತಿಯಾಗಿ ಹೇಳಿದ್ದೇನೆ. ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ವಿಜ್ಞಾನ.